ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೪೬ನೆಯ ಪದ್ಯ ಈ ರೀತಿಯಲ್ಲಿದೆ. ಪೊಡವಡಲೆತ್ತುವ ಕೈಗಳ್ ಪೊಡೆಯಲ್ ಕೆತ್ತುಗುಮೆ ಮೂರು ಲೋಕದ ಕೈಗನ್ನಡಿ ಸಾಮರ್ಥ್ಯದ ಸದ್ಗುಣದೊಡೆಯರೊಳದು ತಕ್ಕುದಲ್ಲದತ್ತಿಡು ಬಾಳಂ. ವಿಂಗಡಿಸಿ ಓದೋಣ. ಪೊಡವಡಲ್ ಎತ್ತುವ ಕೈಗಳ್, ಪೊಡೆಯಲ್ಕೆ ಎತ್ತುಗುಮೆ, ಎತ್ತುಗುಂ ಎ ಎ ಎಂಬ ಪ್ರಶ್ನಾರ್ಥಕ ರೂಪ ಅದು. ಎತ್ತುಗುಂ ಎ ಎತ್ತುಗುಮೆ, ಮೂರು ಲೋಕದ ಮೂರು ಲೋಕ ಮೂರು ಲೋಕ ಮೂರು ಲೋಕದ ಕೈಗನ್ನಡಿ ಸಾಮರ್ಥ್ಯದ ಸದ್ಗುಣದ ಒಡೆಯರುಳ್ ಅದು ತಕ್ಕುದಲ್ಲ ತಕ್ಕುದಲ್ಲದು ಅತ್ತ ಇಡು ಬಾಳಂ, ತಕ್ಕುದಲ್ಲದ ಅತ್ತಿಡು ಬಾಳಂ. ಇಲ್ಲಿ ಯಶೋಮತಿ ರಾಜ ಬೇಟೆಗೆ ತನಗೆ ಯಾವ ಪ್ರಾಣಿಗಳು ದೊರಕಲಿಲ್ಲ, ಅದಕ್ಕೆ ಕಾರಣ ಈ ಮುನಿ ಎಂಬ ಕಾರಣದಿಂದ ಮುನಿಯ ಮೇಲೆ ಏರಿ ಹೋಗುತ್ತಾ ಇದ್ದಾನೆ. ಆತನನ್ನು ಸೀಳಿ ಬಿಡ್ತೇನೆ ಅಂತ ಹೇಳಿ ಆತನನ್ನು ಅದರಿಂದ ಆ ಕೆಲಸದಿಂದ ನಿವಾರಿಸ್ತಾನೆ. ಅಲ್ಲಿ ಕಲ್ಯಾಣ ಮಿತ್ರ ಎಂಬಂತಹ ಪರದ, ಈ ಪರದ ಕೂಡ ಬೇಟೆಯಲ್ಲಿದ್ದ ಅಂತ ತಿಳಿದುಕೊಳ್ಬೇಕು. ಪರಿವಾರ ಸಹಿತವಾಗಿ ರಾಜ ಹೋಗುವಂಥದ್ದು ಸಾಮಾನ್ಯವಾಗಿ ಎಲ್ಲಿಗೆ ಹೋಗುವುದಿದ್ರು ಪರದ ಕೂಡ ಪರಿವಾರದಲ್ಲಿ ಸೇರಿದಂಥವನು. ಅವ ಈ ರೀತಿಯಲ್ಲಿ ರಾಜನನ್ನು ನಿವಾರಿಸ್ತಾನೆ ಮತ್ತು ಹೇಳ್ತಾನೆ, ಇದರಿಂದಾಗಿ ಈ ಕೆಟ್ಟ ಕೆಲಸ ಮಾಡಿದರೆ ದುರಿತ ಶತಗಳು ಬಾರದಿರುವವೇ ಎಂಬುದಾಗಿ ಪ್ರಶ್ನಿಸ್ತಾನೆ ಮೊದಲು. ಅದಕ್ಕೆ ವಿವರಣೆಯಾಗಿ ಈತ ಎಂತಹವನು ಎಂಬುದನ್ನು ಹೇಳ್ತಾ ಇದ್ದಾನೆ. ಮತ್ತೆ ಒಂದು ಸಾಮಾನ್ಯ ಮಾತನ್ನು ಹೇಳ್ತಾನೆ, ರಾಜನ ಕೆಲಸ ಏನು? ಗೌರವಸ್ಥರನ್ನು ಕಂಡಾಗ ಗೌರವವನ್ನು ನೀಡಬೇಕು. ಆಮೇಲೆ ತನ್ನ ಅನುಚರರನ್ನು ಚೆನ್ನಾಗಿ ಇರಿಸಿಕೊಳ್ಳಬೇಕು, ಪ್ರಜೆಗಳನ್ನು ಒಳ್ಳೆಯ ರೀತಿಯಲ್ಲಿ ಕಾಯಬೇಕು, ರಕ್ಷಿಸಬೇಕಾದವರನ್ನು ರಕ್ಷಿಸಬೇಕು, ತಪ್ಪು ಮಾಡಿದವರನ್ನು ಶಿಕ್ಷಿಸಬೇಕು, ಗೌರವಿಸಬೇಕಾದವರನ್ನು ಗೌರವಿಸಬೇಕು. ಆದ್ದರಿಂದ ನೀನೀಗ ಸಿಕ್ಕಿದಂತಹ ಈ ವ್ಯಕ್ತಿ, ನೀನು ನೋಡಿದಂತಹ ಈ ವ್ಯಕ್ತಿ ಸಾಮಾನ್ಯನಾದಂಥವನಲ್ಲ.
ನಾವು ನಮಸ್ಕರಿಸುವ ಸ್ಥಾನದಲ್ಲಿ ಅವರಿದ್ದಾರೆ, ನಾವು ನಮಸ್ಕರಿಸಬೇಕಾದ ಸ್ಥಾನದಲ್ಲಿ ಅವರಿದ್ದಾರೆ, ಅದನ್ನು ಹೇಳ್ತಾನೆ. ಪೊಡವಡಲ್, ಪೊಡವಡು, ಪೊಡಮಡು, ನಮಸ್ಕರಿಸು ಎಂದರ್ಥ. ಎರಡು ರೂಪ ಇದೆ, ಪೊಡವಡಲ್, ಪೊಡಮಡಲ್. ಹಾಗೆ ಇಲ್ಲಿ ನಾನು ತೆಗೆದುಕೊಂಡಂತಹ ಎರಡು ಗ್ರಂಥಗಳಲ್ಲಿ ಒಂದರಲ್ಲಿ ಪೊಡಮಡಲ್ ಅಂತ ಇದೆ, ಇನ್ನೊಂದರಲ್ಲಿ ಪೊಡವಡಲ್ ಅಂತ ಇದೆ. ಎರಡು ಸರಿಯೇ. ಪೊಡವಡಲ್ ಎತ್ತುವ ಕೈಗಳು, ನಮಸ್ಕರಿಸಲು ಎತ್ತುವಂತಹ ಕೈಗಳು, ಅಂದರೆ ಕೈ ಎತ್ತಿ ನಮಸ್ಕರಿಸುವುದು ಎಂಬರ್ಥ. ಕೈ ಎತ್ತಿ ನಮಸ್ಕರಿಸುವುದು ಪೊಡಮಡುವುದೇ, ಅಥವಾ ಅಡ್ಡಬಿದ್ದು ನಮಸ್ಕರಿಸುವಂತಹದ್ದಿದೆಯಲ್ಲ, ಮತ್ತು ಸಾಷ್ಟಾಂಗ ನಮಸ್ಕಾರ ಮಾಡುವಂತಹದ್ದಿದೆ, ಎಲ್ಲವೂ ಪೊಡವಡುವುದು ಎಂಬುದಕ್ಕೆ ಬರ್ತವೆ. ಪೊಡವಡಲ್ ಎತ್ತುವ ಕೈಗಳು, ಕೈ ಎತ್ತಿ ನಮಸ್ಕರಿಸುವುದು, ಅದಕ್ಕಾಗಿ ನಮಸ್ಕರಿಸುವುದಕ್ಕಾಗಿ ಎತ್ತಿದ ಕೈಗಳು ಪೊಡೆಯಲ್ಕೆ ಎತ್ತುಗುಮೆ. ಪೊಡೆಯಲ್, ಪೊಡೆಯಲ್ಕೆ, ಪೊಡೆ ಹೊಡೆ, ಹೊಡೆಯಲು ಎಂಬರ್ಥ. ಪೊಡೆಯಲ್ಕೆ, ಹೊಡೆಯಲ್ಕೆ, ಹೊಡೆಯಲಿಕ್ಕೂ ಕೈ ಎತ್ತುವುದೇ, ನಮಸ್ಕರಿಸುವುದಕ್ಕೂ ಕೈ ಎತ್ತುವುದೇ. ನಮಸ್ಕರಿಸುವುದಕ್ಕೆ ಎರಡು ಕೈಗಳನ್ನು ಎತ್ತುವುದು, ಹೊಡೆಯಲಿಕ್ಕೆ ಒಂದು ಕೈಯನ್ನು ಎತ್ತುವುದಾದರೂ ಇರಬಹುದು. ಖಡ್ಗವನ್ನು ಬೀಸುವಂತಹ ಸಂದರ್ಭದಲ್ಲಿಯೂ ಹಾಗೆ, ಆ ಒಂದು ಕೈಯನ್ನು ಎತ್ತಿದ್ದಿರಬಹುದು, ಇನ್ನೊಂದು ಕೈಯನ್ನು ದೂರದಲ್ಲಿ ಶಕ್ತಿಗಾಗಿ ಅಥವಾ ವೇಗಕ್ಕಾಗಿ ಕೈಯನ್ನು ನೀಡಿಕೊಂಡಂತಹದ್ದಿರಬಹುದು. ಎರಡು ಕೈಗಳನ್ನು ಉಪಯೋಗ ಮಾಡಿರಬಹುದು. ಅಲ್ಲಿ ಪೊಡವಡಲ್ ಎತ್ತುವ ಕೈಗಳು ಪೊಡೆಯಲ್ಕೆ, ಹೊಡೆಯಲಿಕ್ಕಾಗಿ ಎತ್ತುಗುಮೆ, ಎತ್ತುಗುಮೆ, ಯಾರಾದರೂ ಎತ್ತುತ್ತಾರೆಯೇ? ನಮಸ್ಕರಿಸುವುದಕ್ಕಾಗಿ ಎತ್ತುವ ಕೈಗಳನ್ನು ಹೊಡೆಯಲಿಕ್ಕೆ ಎತ್ತುತ್ತಾರೆಯೇ? ಎತ್ತುಗುಂ ಅಂದರೆ ಎತ್ತಿ, ಎತ್ತುತ್ತಾರೆ, ಎತ್ತಿ ಯಾರು ಎಂಬ ಅರ್ಥ. ಎತ್ತುಗುಮೆ ಪ್ರಶ್ನಾರ್ಥಕ, ಯಾರಾದರೂ ಹೊಡೆಯುವುದಕ್ಕಾಗಿ ಎತ್ತುತ್ತಾರೆಯೇ? ಮೂರು ಲೋಕದ ಕೈಗನ್ನಡಿ. ಈ ವ್ಯಕ್ತಿ ಯಾರು? ಈತ ಕೇವಲ ವ್ಯಕ್ತಿ ಅಲ್ಲ, ಈತ ಮುನಿ. ಈತ ಮೂರು ಲೋಕದ ಕೈಗನ್ನಡಿ, ಸಾಮರ್ಥ್ಯದ ಸದ್ಗುಣದ ಒಡೆಯರ್. ಈ ಒಡೆಯರೊಳ್ ಅದು ತಕ್ಕುದಲ್ಲದು. ಮೂರು ಲೋಕದ ಕೈಗನ್ನಡಿ, ಇವರು ಮೂರು ಲೋಕದ ಕೈಗನ್ನಡಿಯಾಗಿದ್ದಾರೆ. ಅಂದರೆ ಮೂರು ಲೋಕದಲ್ಲಿ ನಡೆಯುವ ಎಲ್ಲವನ್ನು ಕೈಯಲ್ಲಿ ಹಿಡಿದ ಕನ್ನಡಿಯಲ್ಲಿ ನಾವೇನೇನನ್ನು ನೋಡಬಹುದು ಹಾಗೆ ಎಲ್ಲವನ್ನೂ ಕಂಡುಕೊಳ್ಳುತ್ತಾರೆ. ಅಂದರೆ ದಿವ್ಯಜ್ಞಾನವುಳ್ಳಂತಹವರು. ಮೂರು ಲೋಕಗಳಲ್ಲಿ ಏನೇನು ನಡೆಯುತ್ತದೆ ಎಂಬಂತಹದ್ದನ್ನು ಕೈಗನ್ನಡಿಯಲ್ಲಿ ನೋಡುವ ಹಾಗೆ ನೋಡಬಲ್ಲವರು, ತಮ್ಮ ಮನಸ್ಸಿನಲ್ಲಿ ಕಂಡುಕೊಳ್ಳಬಲ್ಲವರು, ಅಂಥ ಸಾಮರ್ಥ್ಯವನ್ನುಳ್ಳಂಥವರು. ಅಂಥವರು ಸಾಮಾನ್ಯರೇ ಅಲ್ಲ. ಮೂರು ಲೋಕದ ಕೈಗನ್ನಡಿ, ಸಾಮರ್ಥ್ಯದ ಒಡೆಯರ್, ಸದ್ಗುಣದ ಒಡೆಯರ್. ಈಗ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಅನ್ವಯ ಮಾಡಲಿಕ್ಕಾಗ್ತದೆ. ಒಂದು ರೀತಿಯನ್ನು ಹೇಳ್ತೇನೆ. ಮೂರು ಲೋಕದ ಕೈಗನ್ನಡಿ, ಆಮೇಲೆ ಸಾಮರ್ಥ್ಯದ ಸದ್ಗುಣದ ಒಡೆಯರ್. ಇವರು ಸಾಮರ್ಥ್ಯದ ಒಡೆಯರು ಮತ್ತು ಸದ್ಗುಣದ ಒಡೆಯರು. ಇವರಲ್ಲಿ ಸಾಮರ್ಥ್ಯ, ಶಕ್ತಿ ಇದಿದೆ, ಆಮೇಲೆ ಸದ್ಗುಣ ಇದೆ. ಆ ಶಕ್ತಿಯನ್ನು ಹೇಗೆ ವಿನಿಯೋಗಿಸಬೇಕು ಎಂಬಂತಹ ಪ್ರಜ್ಞೆ.
ಸಾಮರ್ಥ್ಯ ಸದ್ಗುಣ, ಸದ್ಗುಣ ಇದ್ದವನು ತನ್ನ ಶಕ್ತಿಯನ್ನು ಹೇಗೆ ಉಪಯೋಗಿಸಬೇಕು ಎಂಬುದಾಗಿ ಬಲ್ಲವನಿರುತ್ತಾನೆ. ಆದ್ದರಿಂದ ಸಾಮರ್ಥ್ಯದ ಸದ್ಗುಣದ ಒಡೆಯರ್. ಅಲ್ಲಿ ಒಡೆಯರ್ ಎಂಬಂತಹದ್ದು ಎರಡು ಕಡೆಗೆ ಅನ್ವಯ, ಸಾಮರ್ಥ್ಯದ ಒಡೆಯರ್, ಸದ್ಗುಣದ ಒಡೆಯರ್ ಎಂಬುದು. ಸಾಮರ್ಥ್ಯದ ಸದ್ಗುಣದ ಒಡೆಯರೊಳ್ ಅದು ತಕ್ಕುದಲ್ಲದು. ಯಾವುದು? ಹೊಡೆಯಲು ಕೈ ಎತ್ತುವಂತಹದು, ಅದು ಸಲ್ಲದು, ಅದು ಮಾಡುವಂತಹದ್ದಲ್ಲ ಎಂಬುದಾಗಿ ಹೇಳ್ತಾನೆ. ಅದು ತಕ್ಕುದಲ್ಲ, ಸಲ್ಲದು. ಅತ್ತ ಇಡು ಬಾಳಂ, ಅತ್ತಿಡು ಬಾಳಂ, ಬಾಳಂ ಅತ್ತ ಇಡು, ಬಾಳ್ ಅಂದ್ರೆ ಖಡ್ಗ, ಬಾಳನ್ನು ಅತ್ತ ಇಡು, ಬದಿಯಲ್ಲಿ ಇರಿಸು ಅಂದ್ರೆ ಅದನ್ನು ಒರೆಯಿಂದ ಹೊರತೆಗೆದಂತಹ ಬಾಳನ್ನು ಒರೆಗೆ ಸೇರಿಸು. ಆಮೇಲೆ ಏನು ಮಾಡಬೇಕು ಅಂತ ಹೇಳುವಂಥದ್ದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾನೆ. ಈಗ ಇದರಲ್ಲಿ ಎರಡು ರೀತಿಯ ಅನ್ವಯ ಎಂಬಂತಹದ್ದನ್ನು ಹೇಳಿದೆ. ಡಾಕ್ಟರ್ ಪದ್ಮಪ್ರಸಾದ್ ಅವರು ಈ ರೀತಿಯಲ್ಲಿ ಅನ್ವಯಿಸಿಕೊಂಡಿದ್ದಾರೆ. ಮೂರು ಲೋಕದ ಕೈಗನ್ನಡಿ ಸಾಮರ್ಥ್ಯದ ಒಡೆಯರ್, ಸದ್ಗುಣದ ಒಡೆಯರ್, ಈ ರೀತಿಯಲ್ಲಿ ಅವರು ಅನ್ವಯಿಸಿಕೊಂಡಿದ್ದಾರೆ. ಅಂದರೆ ಮೂರು ಲೋಕದ ಕೈಗನ್ನಡಿಯಾಗುವಂತಹ ಸಾಮರ್ಥ್ಯದ ಒಡೆಯರು ಅವರು, ಅಂದರೆ ಸಾಮರ್ಥ್ಯವುಳ್ಳವರು ಎಂಬರ್ಥ. ಮೂರು ಲೋಕದ ಕೈಗನ್ನಡಿಯಾಗಿರುವಂತಹ ಸಾಮರ್ಥ್ಯವುಳ್ಳವರು, ಅಂತಹ ಸಮರ್ಥರು. ಆಮೇಲೆ ಸದ್ಗುಣದ ಒಡೆಯರ್, ಎಲ್ಲ ಸದ್ಗುಣಗಳ ಒಡೆಯರಾಗಿದ್ದಾರೆ. ಒಡೆಯ ಅಂತ ಹೇಳಿದರೆ ಅದರ ಯಜಮಾನ ಎಂಬ ಅರ್ಥ. ಯಜಮಾನ ಎಲ್ಲವನ್ನು ಹೊಂದಿಕೊಂಡಿರುತ್ತಾನೆ, ಆದ್ದರಿಂದ ಅವನು ಒಡೆಯನಾಗುತ್ತಾನೆ. ಈ ವಡ್ಡಾರಾಧನೆ ಎಂಬಂತಹ ಗ್ರಂಥದಲ್ಲಿ ಈ ಒಡೆಯ ಎಂಬ ಒಂದು ಪದವನ್ನು ವಿಶೇಷವಾಗಿ ಬಳಸಿಕೊಂಡಿದ್ದಾರೆ. ಅಲ್ಲಿ ಈಗ ಧನಮನ್ ಒಡೆಯ, ಧನಮನೊಡೆಯ ಅಂದ್ರೆ ಧನದ ಒಡೆಯ ಅಂತಲ್ಲ, ಧನವನ್ನು ಉಳ್ಳ ಎಂಬ ಅರ್ಥ. ಒಡೆಯ ಅಂದ್ರೆ ಉಳ್ಳ ಎಂಬ ಅರ್ಥದಲ್ಲಿ ಅಲ್ಲಿ ಬಳಕೆಯಾಗಿದೆ. ಇಲ್ಲಿ ಒಡೆಯ ಅಂದ್ರೆ ಅರಸ, ರಾಜ, ಪ್ರಭು ಎಂಬ ಆ ಅರ್ಥ ಇದೆ, ಎರಡು ಅರ್ಥದಲ್ಲಿಯೂ ಉಂಟು. ಸಾಮಾನ್ಯವಾಗಿ ಈ ಒಡೆಯ ಅಂದ್ರೆ ರಾಜ, ಯಜಮಾನ ಎಂಬ ಆ ಅರ್ಥವೇ ಇದೆ. ಇಲ್ಲಿಯೂ ಹಾಗೆ ಸದ್ಗುಣದ ಒಡೆಯ, ಸದ್ಗುಣದ ಒಡೆಯನು, ಸದ್ಗುಣವನ್ನು ತನ್ನದನ್ನಾಗಿ ಮಾಡಿಕೊಂಡವನು ಎಂಬ ಅರ್ಥ. ಹಾಗೆ ಅವರ ಅನ್ವಯದ ಪ್ರಕಾರ ಮೂರು ಲೋಕದ ಕೈಗನ್ನಡಿ ಸಾಮರ್ಥ್ಯದ ಅಂದರೆ ಮೂರು ಲೋಕದ ಕೈಗನ್ನಡಿಯಾಗಿರುವ ಸಾಮರ್ಥ್ಯದ ಮತ್ತು ಸದ್ಗುಣದ ಒಡೆಯರಳು, ಅಂಥ ಸಾಮರ್ಥ್ಯವುಳ್ಳ ಅಥವಾ ಅಂಥ ಸಾಮರ್ಥ್ಯದ ಒಡೆಯರಾದ ಮತ್ತು ಸದ್ಗುಣದ ಒಡೆಯರಾದ, ಆ ರೀತಿ ಹೇಳ್ತಾರೆ. ಆದರೆ ಇಲ್ಲಿ ಮೂರು ಲೋಕದ ಕೈಗನ್ನಡಿಯಾದ, ಸಾಮರ್ಥ್ಯದ ಒಡೆಯರಾದ ಮತ್ತು ಸದ್ಗುಣದ ಒಡೆಯರಾದ. ಸಾಮರ್ಥ್ಯದ ಒಡೆಯರು ಸದ್ಗುಣದ ಒಡೆಯರು ಅಂತ ಎರಡು ಇನ್ನು ಯಾಕೆ ಹೇಳಿದ್ದಾನೆ ಅಂತ ಹೇಳಿದರೆ, ನೀನು ಸಾಮರ್ಥ್ಯದ ಒಡೆಯನಾಗಿದ್ದಿ, ನಿನಗೆ ಕೊಲ್ಲುವಂತಹ ಸಾಮರ್ಥ್ಯ ಇದೆ, ಕಾಯುವಂತಹ ಸಾಮರ್ಥ್ಯ ಇದೆ, ಆದರೆ ಸದ್ಗುಣದ ಒಡೆಯನ್ನ ಆಗಬೇಕು. ಯಾಕೆ? ಎಲ್ಲಿ ಅದು ವಿವೇಚನೆ, ವಿವೇಚನೆ ಎಂಬಂತಹ ಸದ್ಗುಣ.
ಎಲ್ಲಿ ಬಲವನ್ನು ಪ್ರಯೋಗಿಸಬೇಕು, ಎಲ್ಲಿ ಬಲವನ್ನು ಪ್ರಯೋಗಿಸಬಾರದು, ಎಲ್ಲಿ ಬಲವನ್ನು ಪ್ರಯೋಗಿಸಬೇಕು, ಎಲ್ಲಿ ಅನುಗ್ರಹವನ್ನು ಪ್ರಯೋಗಿಸಬೇಕು, ನೀನು ರಾಜನಾದಂಥವನಿಗದು ತಿಳಿದಿರಬೇಕು ಎಂಬ ಸೂಚನೆಯನ್ನು ಕೊಡ್ತಾನೆ. ಅದಕ್ಕಾಗಿ ಈ ಎರಡು ಪದಗಳನ್ನು ಪ್ರಯೋಗ ಮಾಡಿದೆ ಅಲ್ಲಿ. ಸಾಮರ್ಥ್ಯದ ಸದ್ಗುಣದ ಒಡೆಯರಳು, ಹಾಗೆ ನೀನು ಸಾಮರ್ಥ್ಯದ ಒಡೆಯ, ನಾನು ಕೊಲ್ಲಬಲ್ಲೆ ಎಂಬುದಾಗಿ ಹಿಂಸೆಯನ್ನು ಮಾಡುವಂತಹದಲ್ಲ, ಸದ್ಗುಣದೊಡೆಯನೂ ಆಗಬೇಕು. ಅದಕ್ಕೆ ಧರ್ಮ ಮಾರ್ಗ ಬೇಕು ಎಂಬುದು ಸೂಚ್ಯವಾಗಿ ಆದ ವಿಷಯ. ಮೂರು ಲೋಕ ಎಂಬಂತಹದ್ದನ್ನು ಮೂರು ಲೋಕ, ಮೂಲೋಕ, ಮುಲೋ ಮು ಎಂಬುದಾಗಿ ಹೇಳಿದಂತಹದ್ದುಂಟು. ಮೂ ಎಂಬುದಕ್ಕೆ ಮು ಎಂಬ ಆದೇಶ ಕೂಡ ಉಂಟು. ಲೋಕ ಎಂಬುದಕ್ಕೆ ಮುಲೋಕ ಅಂತ ಬರುವುದಿಲ್ಲ. ಮೂರು ಲೋಕ, ಮೂರು ಲೋಕ ಎಂಬುದಾಗಿ ಹೇಳಿದ ಪ್ರಯೋಗಗಳುಂಟು. ಮೂಲೋಕ ಎಂಬುದಾಗಿ ಹೇಳಿದಂತಹದ್ದುಂಟು. ಮು, ಮೂ ಮತ್ತೆ ಮು. ಮುಯಿ ಎಂಬಂತಹ ರೂಪವೂ ಉಂಟು. ಮೂರು ಎಂಬುದಕ್ಕೆ ಆದೇಶ ರೂಪ. ಮುಯ್ಯೇಳು ಸೋಳ್, ಮುಯ್ಯೇಳು ಅಂದರೆ 21, 3 7 ಬಾರಿ, ಮುಯ್ಯೇಳು ಸೋಳ್ 21 ಬಾರಿ ಶತ್ರು ಸಂಹಾರ, ಕ್ಷತ್ರಿಯ ಸಂಹಾರ ಮಾಡಿದ್ದಾನಂತೆ ಆತ ಮಹರ್ಷಿ ಪರಶುರಾಮ. ಮುಯ್ಯೇಳು ಸೋಳ್, ಮುಯ್ಯೇಳು. ಹಾಗೆ ಮೂರು ಎಂಬುದಕ್ಕೆ ಮೂ, ಮೂರ್, ಮುಯ್, ಮು ಇಷ್ಟು ಆದೇಶ ರೂಪಗಳಿವೆ ಎಂಬುದನ್ನು ಗಮನಿಸಬೇಕು. ಮೂರು ಮೂಜಿ ಎಂಬುದಾಗಿ ತುಳುವಿನಲ್ಲಿ ಆಗ್ತದೆ, ಕನ್ನಡದಲ್ಲಿ ಮೂರು ಎಂಬುದಾಗಿ ಆಗ್ತದೆ. ಮೂಲತಃ ಶಕಟರೇಫ, ಶಕಟರೇಫ ಇರುವಂತಹದ್ದು ರೇಫವಾಗಿ ಬದಲಾಗ್ತದೆ ಹೊಸಗನ್ನಡಕ್ಕೆ ಬರುವಾಗ. ಬೇರೆ ಭಾಷೆಗಳಲ್ಲಿ ಈ ಧ್ವನಿ ವ್ಯತ್ಯಾಸ ನಿಯಮಗಳಿಗೆ ಅನುಗುಣವಾಗಿ ಜಕಾರ ದಕಾರಗಳು ಬರುವಂತಹದ್ದುಂಟು. ಈಗ ತುಳು ಭಾಷೆಗಾದರೆ ಜಕಾರ ದಕಾರಗಳು ಬರ್ತವೆ. 3, 6 ಮತ್ತು 100, ಈ ಮೂರರಲ್ಲಿಯೂ ಅರ ಅಥವಾ ಶಕಟರೇಫ ಇರುವಂತಹದ್ದು. 3 ಎಂಬುದು ಮೂಜಿ ಅಂತ ಆಗ್ತದೆ, ಜಿ ಮುಜಿ, ತುಳುವಿನಲ್ಲಿ ಮೂಜಿ ಅಂದ್ರೆ 3. 6 ಅಲ್ಲಿ ಅರ, ಅದು ಆಜಿ ಆಗ್ತದೆ. 100 ಅಲ್ಲಿ ನೂದು ಆಗ್ತದೆ, ದಕಾರ ಬಂದಿದೆ, ನೂದು ಅಂದ್ರೆ 100. ಶಕಟರೇಫ ರೂಪಗಳು ಅಥವಾ ಅರ ಅಕ್ಷರ ಇರುವಂತಹದ್ದು ತುಳುವಿನಲ್ಲಿ ದಕಾರ ಜಕಾರವಾಗಿ ಪರಿವರ್ತಿತವಾಗ್ತದೆ. ಹೀಗೆ ಮಾಹಿತಿಗಾಗಿ ಮಾತ್ರ ಅದನ್ನು ಹೇಳಿದ್ದೇನೆ ಅಷ್ಟೇ. ಹೀಗೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಗಬಹುದು. ಮೂರು ಲೋಕದ ಕೈಗನ್ನಡಿ ಸಾಮರ್ಥ್ಯದ ಸದ್ಗುಣದ ಒಡೆಯರೊಳ್, ಅಂತಹ ಒಡೆಯರು ಇವರು, ಅವರಲ್ಲಿ ಒಡೆಯರೊಳ್. ಅದು ಹೀಗೆ ಹಿಂಸೆ ಮಾಡುವಂತಹದ್ದು ತಕ್ಕುದು ಅಲ್ಲದು, ತಕ್ಕುದು ಅಲ್ಲ, ಅಲ್ಲ ಅಲ್ಲದು, ಎರಡೂ ಅಲ್ಲದು, ಅದುವೇ ಅಲ್ತು ಎಂಬ ರೂಪವೂ ಇದೆ. ಅಲ್ತು, ಅಲ್ಲ, ಅಲ್ಲದು, ಹಾಗೆ ಅಲ್ಲದು. ಅತ್ತ ಇಡು ಬಾಳಂ, ನಿನ್ನ ಬಾಳನ್ನು ಪುನಃ ಅದರ ಸ್ವಸ್ಥಾನಕ್ಕೆ ಕಳುಹಿಸು, ಸ್ವಸ್ಥಾನಕ್ಕೆ ಸೇರಿಸು, ಒರೆಗೆ ಸೇರಿಸು ಎಂಬ ಮಾತನ್ನು ಆತನು ಹೇಳ್ತಾನೆ. ಆಮೇಲೆ ಏನು ಮಾಡಬೇಕು ಎಂಬ ವಿಷಯ ಮುಂದಿನ ಪದ್ಯದಲ್ಲಿದೆ. ಈ ರೀತಿಯಲ್ಲಿ ಧರ್ಮದ ಕಡೆಗೆ, ಕರ್ತವ್ಯದ ಕಡೆಗೆ ಗೆಳೆಯನ ಮನಸ್ಸನ್ನು, ಗೆಳೆಯ ಒಡೆಯ ಕೂಡ, ಒಡೆಯನು ಗೆಳೆಯನೂ ಆಗಿದ್ದಾನೆ, ಪರದನಿಗೆ ಶ್ರೇಷ್ಠಿಗೆ ಒಡೆಯ ಈ ರಾಜ ಗೆಳೆಯನೂ ಆಗಿದ್ದಾನೆ. ಅವನಿಗೆ ಧರ್ಮ ಮಾರ್ಗದ ಕಡೆಗೆ ಗಮನಹರಿಸುವಂತೆ ಸೂಚನೆಯನ್ನು ಕೊಡ್ತಾ ಇದ್ದಾನೆ ಈ ಹರದ. ನಮಸ್ಕಾರ.